ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡದಿದ್ದರೆ ಬೀಳುತ್ತೆ ದಂಡ: ಡಿವೈಎಸ್ಪಿ ವಾರ್ನಿಂಗ್. ರಸ್ತೆ ಅಪಘಾತಗಳು ತಡೆಯಲು ವಾಹನ ಚಾಲಕರಿಗೆ ತರಬೇತಿ ಕಾರ್ಯಾಗಾರ. ವಾಣಿಜ್ಯ ನಗರ Chintamani ಯಲ್ಲಿ ವಾಹನ ಸವಾರರು ಟ್ರಾಫಿಕ್ ರೂಲ್ಸ್ ಅನ್ನ ಗಾಳಿಗೆ ತೂರಿ ವಾಹನಗಳನ್ನು ಚಾಲನೆ ಮಾಡುತ್ತಿರುವುದು ಪೊಲೀಸರ ಗಮನಕ್ಕೆ ಬಂದಿದ್ದು, ಇನ್ನು ಮುಂದೆ ವಾಹನ ಸವಾರರು ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡದಿದ್ದರೆ ಅವರ ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಲಾಗುವುದು ಎಂದು ಡಿವೈಎಸ್ಪಿ ಪಿ ಮುರಳೀಧರ್ ಅವರು ಎಚ್ಚರಿಕೆ ನೀಡಿದ್ದಾರೆ.
ಟೂ ವೀಲರು ಸ್ಲಿಪ್ ಆಗೋದು ಸಹಜ. ಅದಕ್ಕೆ ನೀವು ಬ್ಯಾಲೆನ್ಸ್ ಆಗಿ ಗಾಡಿ ಓಡಿಸ್ಬೇಕು. ಹೆಲ್ಮೆಟ್ ಧರಿಸಿದ್ರೆ ಅಟ್ಲೀಸ್ಟ್ ಬಿದ್ರೂ ನಿಮ್ಮ ಹೆಲ್ಮೆಟ್ ನಿಮ್ಮ ತಲೆ ಕಾಪಾಡ, ಹೆಡ್ ಇಂಜುರಿ ಆಗಿಲ್ಲ ಅಂದ್ರೆ ಜೀವ ಕಾಪಾಡ್ಕೊಳ್ಬೋದು. ಕೈ ಕಾಲು ಹೆಚ್ಚು ಕಮ್ಮಿ ಆದರೂ ಕೂಡ ಹಾಸ್ಪಿಟಲ್ ತೋರಿಸಿ ಮಾಡ್ಕೋಬೋದು. ತಲೆ ಇಂಜುರಿ ಆಯ್ತು ಅಂದ್ರೆ ಬದುಕೋಕೆ ಕಷ್ಟನೇ. ದಯಮಾಡಿ ಎಲ್ಲ ಹೆಲ್ಮೆಟ್ ಹಾಕಿದ್ರೆ ನಿಮ್ಮ ತಲೆನ ನೀವು ಉಳಿಸ್ಕೊಳ್ಬೋದು, ನಿಮ್ಮ ಕುಟುಂಬದವ್ರಿಗೆ ನೀವು ಒಳ್ಳೇದು ಮಾಡ್ಬೋದು.
ಇಂದು ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ರಸ್ತೆ ಅಪಘಾತಗಳನ್ನು ತಡೆಗಟ್ಟಲು ವಾಹನ ಚಾಲಕರಿಗೆ ತರಬೇತಿ ಕಾರ್ಯಾಗಾರವನ್ನು ಉದ್ಘಾಟಿಸಿದ ನಂತರ ಮಾತನಾಡಿದ ಅವರು, ಪ್ರತಿಯೊಬ್ಬರೂ ರಸ್ತೆ ಸುರಕ್ಷತಾ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಅಂದಾಗ ರಸ್ತೆ ಅಪಘಾತಗಳು ತಡೆಯಲು ಸಾಧ್ಯ. ಕುಡಿದು ವಾಹನ ಚಾಲನೆ ಮಾಡುವುದು, ದ್ವಿಚಕ್ರ ವಾಹನಗಳಲ್ಲಿ ಎರಡಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಯಾಣ ಮಾಡುವುದು, ಅಪ್ರಾಪ್ತ ವಯಸ್ಕರು ವಾಹನಗಳನ್ನು ಚಾಲನೆ ಮಾಡುವುದು ಶಿಕ್ಷಾರ್ಹ ಅಪರಾಧ ಹಾಗೂ ವಾಹನಗಳ ವಿಮಾ ಮತ್ತು ಪರವಾನಗಿ ಇರುವ ಬಗ್ಗೆ ಖಚಿತಪಡಿಸಿಕೊಂಡು ಪರವಾನಗಿ ಇಲ್ಲದ ಪಕ್ಷದಲ್ಲಿ ಅಂತಹವರಿಗೆ ದಂಡ ವಿಧಿಸಿ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಲಾಗುವುದು. ಅತಿಯಾದ ವೇಗದಿಂದ ವಾಹನ ಚಾಲನೆ ಮಾಡುವುದು ಮುಂತಾದ ಪ್ರಕರಣಗಳಲ್ಲಿ ಐಎಂವಿ ಕಾಯ್ದೆಯ ಅಡಿ ದೂರು ದಾಖಲಿಸಬಹುದು ಎಂದು ತಿಳಿಸಿದ್ದಾರೆ. ನಗರ ಠಾಣೆಯ ಆರಕ್ಷಕ ನಿರೀಕ್ಷಕರಾದ ವಿಜಯ್ ಕುಮಾರ್ ಮಾತನಾಡಿ, ಪೋಷಕರು 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ವಾಹನಗಳನ್ನು ಓಡಿಸಲು ಕೊಡಬೇಡಿ. 18 ವರ್ಷ ಮೀರಿದ ನಂತರ ವಾಹನ ಪರವಾನಗಿ ಮಾಡಿಸಿಕೊಂಡು ವಾಹನ ಚಲಾಯಿಸಿ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮಾಂತರ ಠಾಣೆಯ circle inspector Shivakumar, lorry association ಅಧ್ಯಕ್ಷರಾದ ಬಾಬು ಸೇರಿದಂತೆ ನಗರ ಭಾಗದ ಎಲ್ಲ ಆಟೋ, ಟೆಂಪೋ, ಲಾರಿ ಚಾಲಕರು ಭಾಗವಹಿಸಿದ್ರು.